ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತ್ಯಾಗದ ಹಾದಿ. ತ್ಯಾಗದ ಹಾದಿಯು ಕತ್ತಿಯ ಅಲಗಿನ ಮೇಲಿನ ಪಯಣ. ಅದು ಕೆಲವೇ ಸುದೈವಿಗಳಷ್ಟೇ ಹೊರತು ಎಲ್ಲರಿಗೂ ಅಲ್ಲ. ನಿರ್ಲಿಪ್ತತೆ ಹಾಗೂ ಆತ್ಮಜ್ಞಾನ ಇವೆರಡೂ ಈ ಮಾರ್ಗದಲ್ಲಿ ಮುಖ್ಯವಾದ ಪೂರ್ವಾವ ಅವಶ್ಯಕತೆಗಳು. ನನ್ನ ಸಮಗ್ರ ಅಸ್ತಿತ್ವವೇ ತೆರೆದ ಕಣ್ಣು. ಎರಡು ವರ್ಷಗಳ ಕಾಲ ನಾನು ಶ್ರೀನಗರದ ಸಮೀಪದಲ್ಲಿನ ಇಬ್ಬರು ಸ್ವಾಮೀಜಿಯವರನ್ನು ನಿಯತವಾಗಿ ಭೇಟಿ ಮಾಡುತ್ತಿದ್ದೆ. ಅವರ ಹೆಸರು ಹರಿಓಂ. ಅವರ ಸೇವೆ ಮಾಡುತ್ತಿದ್ದೆ. ಆದರೆ ಅವರು ಎಂದೂ ನನ್ನೊಡನೆ ಮಾತಾಡಲಿಲ್ಲ. ಅವರು ಕಣ್ಣು ತೆರೆಯುತ್ತಿದ್ದುದೇ ಅಪರೂಪ. ಎರಡು ವರ್ಷ ಅವರು ನನ್ನ ಕಡೆ ಒಮ್ಮೆಯೂ ನೋಡಲೇ ಇಲ್ಲ. ಆ ಸ್ವಾಮಿ ಬಗ್ಗೆ ಬೇಸರ ಹಿಡಿದು ಬಿಟ್ಟಿದೆ ನನಗೆ. ಒಂದು ಮರದ ದಿಮ್ಮಿ ಅಥವಾ ಕಲ್ಲು ಬಂಡೆಯನ್ನು ಭೇಟಿ ಮಾಡುವುದು, ಕಾಯುವುದು ಮಾಡಿದ ಹಾಗೆ ಆ ಸ್ವಾಮಿ ಬಳಿ ಹೋಗುವುದು ಅಂದರೆ ಎಂದು ನನ್ನ ಗುರುಗಳಿಗೆ ಒಂದು ದಿನ ಹೇಳಿಬಿಟ್ಟೆ. ಆಗ ನನ್ನ ಗುರುಗಳು, ಹಾಗನ್ನಬೇಡ, ನಿನಗೆ ಅದರ ಪರಿವೇ ಇಲ್ಲದೆ ಹೋದರೂ ಕೂಡ ನಿಜವಾಗಿಯೂ ಅವರು ನಿನ್ನನ್ನು ನೋಡುತ್ತಾರೆ ಎಂದು ಹೇಳಿದರು. ಹೇಗೆ ನೋಡೋದಕ್ಕೆ ಸಾಧ್ಯ? ಕಣ್ಣು ಮುಚ್ಚಿಯೇ ಇರುತ್ತಾರೆ ನನ್ನ ಪ್ರಶ್ನೆ. ಆ ದಿನ ನಾನವರನ್ನು ನೋಡಲು ಹೋದಾಗ ಹರಿಓಂ ಸ್ವಾಮೀಜಿ ಕಿಲಕಿಲ ನಕ್ಕರು. ನಂತರ ಹೇಳಿದರು, ನಾನು ಒಂದು ಮರದ ದಿಮ್ಮಿ ಅಥವಾ ಕಲ್ಲು ಬಂಡೆಯೇನು? ನನ್ನ ಕಣ್ಣುಗಳನ್ನು ತೆರೆಯೋದಕ್ಕೆ ಏನು ಕಾರಣ ಇಲ್ಲದಷ್ಟು ಪರಮಾನಂದದಲ್ಲಿ ನಾನಿರೋದು ನಿನಗೆ ಗೊತ್ತಿಲ್ಲವೇನು? ಯಾರು ಸೌಂದರ್ಯ ಹಾಗೂ ಮಹಿಮೆಯ ಚಿಲುಮೆಯೋ ಆತನ ಸಂಸರ್ಗದಲ್ಲಿ ನಾನಾಗಲೇ ಇರುವಾಗ ಯಾಕೆ ಕಣ್ಣುಗಳನ್ನು ತೆರೆಯಲಿ? ಬಹಳಷ್ಟು ಜನ ಪಡೆಯುವ ಭಾಗಶಃ ಸಂತೋಷಾನುಭವ ನನಗೆ ಸಂತೃಪ್ತಿಯನ್ನು ನೀಡಲಾರದು. ಹಾಗಾಗಿಯೇ ನಾನು ನನ್ನ ಕಣ್ಣುಗಳನ್ನು ಮುಚ್ಚಿಕೊಂಡಿರುತ್ತೇನೆ. ಯಾವ ನಿರಂತರವಾದ ಚೆಲುವಿಕೆಯನ್ನು ಆಸ್ವಾದಿಸಲು ಇಂದ್ರಿಯಗಳು ಸೀಮಿತವಾದ ಸಾಮರ್ಥ್ಯವನ್ನು ಮಾತ್ರವೇ ಪಡೆದಿವೆಯೋ ಅದನ್ನು ಕಾಣಲು ನಿನ್ನ ಮನಸ್ಸಿನ ಕಣ್ಣನ್ನು ತೆರೆಯಬೇಕು. ಇಂದ್ರಿಯಗಳು ಸೀಮಿತವಾದ ವಸ್ತುವಿನ ಸೀಮಿತವಾದ ಸೌಂದರ್ಯವನ್ನು ಮಾತ್ರ ಗ್ರಹಿಸುತ್ತವೆ. ನಾನು ಅವರ ಸುಂದರವಾದ ಮಾತುಗಳಿಂದ ಪ್ರಭಾವಿತನಾದೆ. ಆಮೇಲೆ ನಾನವರನ್ನು ಕಾಣಲು ಹೋದಾಗ ಅವರು ಕಣ್ಣುಗಳನ್ನು ಸ್ವಲ್ಪವೇ ತೆರೆದರು. ಅವರು ಸ್ವಲ್ಪ ಕಣ್ಣು ತೆರೆದಾಗ ದ್ರಾಕ್ಷಾರಸ ಬಟ್ಟಲಿನಿಂದ ಉಕ್ಕಿ ಹರಿದಂಥ ನೋಟ. ಆಂತರ್ಯದಿಂದ ಉಕ್ಕಿ ಹರಿಯುವ ಆನಂದವನ್ನು ನೀವು ಅನುಭವಿಸಿಯೇ ತಿಳಿಯಬೇಕು. ಅವರು ಸಂಸ್ಕೃತ ಶ್ಲೋಕವೊಂದನ್ನು ಉಚ್ಚರಿಸಿದರು. ಬೇರೆಯವರಿಗೆ ಯಾವುದು ರಾತ್ರಿಯೋ ಈ ಸಮಯದಲ್ಲಿ ಜ್ಞಾನಿಯಾದವನು ಎಚ್ಚರವಾಗಿರುತ್ತಾನೆ. ಅನಂತರ ಅವರು ವಿವರಿಸಿದರು, ಉತ್ತಮೋತ್ತಮವಾದ ವೇಳೆಯೆಂದರೆ ರಾತ್ರಿಯ ಅವಧಿ. ಆದರೆ ಅದರ ಮೌಲ್ಯ ಹಾಗೂ ನೀರವತೆಯ ಉಪಯೋಗವನ್ನು ಹೇಗೆ ಪಡೆಯುವುದೆಂಬುದನ್ನು ಬಲ್ಲವರು ಬಹಳ ಕಡಿಮೆ. ರಾತ್ರಿ ವೇಳೆಯಲ್ಲಿ ಮೂರು ವರ್ಗದ ಜನ ಎಚ್ಚರವಾಗಿರುತ್ತಾರೆ: ಯೋಗಿ, ಭೋಗಿ ಹಾಗೂ ರೋಗಿ. ಯೋಗಿಯು ಧ್ಯಾನದಲ್ಲಿ ಪರಮಾನಂದವನ್ನು ಅನುಭವಿಸುತ್ತಾನೆ. ಭೋಗಿಯು ಇಂದ್ರಿಯ ಸುಖಾನುಭವಗಳನ್ನು ಅನುಭವಿಸುತ್ತಾನೆ ಹಾಗೂ ರೋಗಿಯು ತನ್ನ ನೋವು ಮತ್ತು ದುರಾವಸ್ಥೆಗಳಿಂದಾಗಿ ಎಚ್ಚರವಾಗಿರುತ್ತಾನೆ. ಮೂವರೂ ಎಚ್ಚರವಾಗಿರುತ್ತಾರೆ. ಆದರೆ ಯಾರು ಧ್ಯಾನದಲ್ಲಿರುತ್ತಾರೋ ಅವರು ಪ್ರಯೋಜನ ಭಾಜನರು. ಭೋಗಿ ಕ್ಷಣಿಕ ಸುಖವನ್ನು ಅನುಭವಿಸುತ್ತಾನೆ ಹಾಗೂ ಆ ಸುಖಾನುಭವ ಲಕ್ಷಣದ ವಿಸ್ತರಣೆಗಾಗಿ ಅದೇ ಅನುಭವವನ್ನು ಪುನರಾವರ್ತಿಸುತ್ತಾನೆ. ಅಯ್ಯೋ, ಈ ರೀತಿಯಲ್ಲಿ ಅದು ಯಾವತ್ತೂ ವಿಸ್ತಾರವಾಗುವಂಥದ್ದಲ್ಲ. ಧ್ಯಾನದಲ್ಲಿ ನಿಜವಾದ ಆನಂದವು ಶಾಶ್ವತ ಶಾಂತಿಗಾಗಿ ವಿಸ್ತರಿಸುತ್ತಾ ಹೋಗುತ್ತದೆ. ಮನಸ್ಸಿನಲ್ಲಿ ಯಾವ ವಿಚಾರವನ್ನೂ ಹೊಂದಿಲ್ಲದೆ ಪ್ರಜ್ಞಾಹೀನನಾಗಿ ಕಣ್ಣುಗಳನ್ನು ಮುಚ್ಚುವುದು ನಿದ್ರೆ. ಪ್ರಜ್ಞಾವಸ್ಥೆಯಲ್ಲಿ ಕಣ್ಣುಗಳನ್ನು ಮುಚ್ಚುವುದು ಧ್ಯಾನದ ಒಂದು ಭಾಗ. ಯೋಗಿ ಕಣ್ಮುಚ್ಚುತ್ತಾನೆ ಹಾಗೂ ತನ್ನ ಇಂದ್ರಿಯಗಳನ್ನು ತತ್ಸಂಬದ್ಧವಾದ ವಸ್ತುಗಳಿಂದ ಹಿಂದಕ್ಕೆ ತೆಗೆದುಕೊಳ್ಳುತ್ತಾನೆ. ಆತ ದ್ವಂದ್ವಗಳಾದ ನೋವು ಹಾಗೂ ನಲಿವುಗಳಿಂದ ಮುಕ್ತವಾಗಿ ಉಳಿಯುತ್ತಾನೆ. ಆತನಿಗೆ ಕಣ್ಣು ಮುಚ್ಚುವುದೆಂದರೆ ಒಳಗಣ್ಣನ್ನು ತೆರೆಯುವುದು. ಸಾಮಾನ್ಯ ಜನ ತಮ್ಮ ಎರಡು ಸಣ್ಣ ಕಣ್ಣುಗಳ ಸಹಾಯದಿಂದ ಪ್ರಪಂಚದ ವಸ್ತುಗಳನ್ನು ನೋಡುತ್ತಾರೆ. ಆದರೆ ನನ್ನ ಸಮಸ್ತ ಅಸ್ತಿತ್ವವು ಕಣ್ಣಾಗಿ ಬಿಟ್ಟಿದೆ ಎಂಬುದು ನಿನಗೆ ಗೊತ್ತೇನೋ? ಬೋಲೋ ಸಬ್ ಸಂತ್ ಕಿ ಜೈ.